ಎಲ್ರಿಗೂ ನಮಸ್ಕಾರ. Welcome to our channel NammaKannadaJagattu and once again welcome to current affairs discussion series. ನಾವು ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್ CurrentAffairs ನಾವು ಡಿಸ್ಕಸ್ ಮಾಡ್ತೀವಿ. For example Nankana Sahib temple Sikh religion ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Okay, next Congo river. Congo river ಎಲ್ಲಿ ಬರುತ್ತೆ, ನೆಕ್ಸ್ಟ್ ಇದ್ರದ್ದು ಇಂಪಾರ್ಟೆಂಟ್ ಏನು. ಓಕೆ, ಎಲ್ರಿಗೂ ನಮಸ್ಕಾರ. Welcome to our channel NammaKannadaJagattu and once again welcome to current affairs discussion series. ನಾವು ಇವತ್ತಿನ ಇಂಪಾರ್ಟೆಂಟ್ CurrentAffairs ಇಲ್ಲಿ ಡಿಸ್ಕಸ್ ಮಾಡ್ತೀವಿ. ಓಕೆ, ನನ್ಕಾನ್ ಸಾಹಿಬ್ ಟೆಂಪಲ್ ಇದು ಸಿಖ್ ರಿಲಿಜನ್ ಅಲ್ಲಿ ತುಂಬಾ ಇಂಪಾರ್ಟೆಂಟು. ಇತ್ತೀಚೆಗೆ ನಾವು ಇದೊಂದು ನನ್ಕಾನ್ ಸಾಹಿಬ್ ಯಾತ್ರಾ ನೋಡ್ತೀವಿ. ಓಕೆ, ನನ್ಕಾನ್ ಸಾಹಿಬ್ ಯಾತ್ರಾ ನೋಡ್ತೀವಿ. ಯಾಕಂತ ಇಲ್ಲಿ ಸೊ ಇದು ನ್ಯೂಸ್ ಅಲ್ಲಿ ಹಾಕಿದೆ ಅಂತ ನಾವು ಡಿಸ್ಕಸ್ ಮಾಡ್ತೀವಿ. Okay, Congo river Congo river basin. Next add add Falsivax vaccine. ಈ ಒಂದು ವ್ಯಾಕ್ಸಿನ್ ಎದಕ್ಕೆ ರೆಡಿ ಮಾಡಿದ್ದಾರೆ? ಮಲೇರಿಯಾ ಪ್ರಿವೆಂಟ್ ಮಾಡೋಕ್ಕೆ ಇಂಡಿಯಾದಲ್ಲೇ ರೆಡಿ ಮಾಡಿದ್ದಾರೆ for the first time. Okay, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಓಕೆ, ನೆಕ್ಸ್ಟು ಲೇಕ್ ನ್ಯಾಟ್ರಾನ್ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಓಕೆ, ಎಕ್ಸಸೈಸ್ ಸ್ಪೆಸಿಫಿಕ್ ರೀಚ್, ಇದೊಂದು multi national exercise. Okay, multi national ಅಂದರೆ ತುಂಬ ರಾಷ್ಟ್ರಗಳು ಇಲ್ಲಿ ಏನು ಮಾಡ್ತವೆ, ಭಾಗವಹಿಸ್ತವೆ. ಓಕೆ, ಬಟ್ ಇಲ್ಲಿ ಲೊಕೇಶನ್ ಇಂಪಾರ್ಟೆಂಟ್. ಲೊಕೇಶನ್ ಅಥವಾ ವೆನ್ಯೂ ಯಾವ ದೇಶದಲ್ಲಿ ನಡೆದಿದೆ ಅದು ಈ ಈ ಸರ್ತಿ ಇಂಪಾರ್ಟೆಂಟ್ ಆಗುತ್ತೆ two thousand fifteen twenty five ಅಲ್ಲಿ. Okay, next Carlsberg ridge. So ಇಲ್ಲಿ ರಿಜ್ ಅಂದರೆ ಏನು? ಓಕೆ, ರಿಜ್ ಅಂದರೆ ಏನು, ಇದರ ಲೊಕೇಶನ್ ಎಲ್ಲಿ, ಲೊಕೇಶನ್ ಜಿಯೋಗ್ರಫಿಕಲ್ ಲೊಕೇಶನ್ ಎಲ್ಲಿ, ವೇರ್, ಜಿಯೋಗ್ರಫಿದಲ್ಲಿ ವೇರ್ ವೇರ್ ಅಂತ ವೇರ್ ಮತ್ತೆ ವೈ. ಓಕೆ, ಸೊ ಇವೆರಡು ಗೊತ್ತಿದ್ರೆ ಜಿಯೋಗ್ರಫಿದಲ್ಲಿ ಸೊ ಯಾವುದೇ ಕ್ವಶನ್ ಆಗಲಿ ನಾವು ಟ್ಯಾಕಲ್ ಮಾಡ್ಬೋದು. Okay, let start the discussion. The first concept Nankana Sahib temple. Okay, consider the following statements regarding Nankana Sahib recently seen in the news. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬರುವ ನನ್ಕಾನ್ ಸಾಹಿಬ್ ಬಗ್ಗೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. It is located in the Punjab province of Pakistan. ಇದು ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿ ಅಂತಿದೆ ಹೇಳ್ತಿದ್ದಾರೆ. Okay, this is right one. Next, it is the site of the first Sikh Gurudwara built by Guru Gobind Singh the tenth and the last Sikh Sikh Guru. ಇದು ಹತ್ತನೇ ಮತ್ತು ಕೊನೆಯ ಸಿಖ್ ಗುರು ಗೋವಿಂದ್ ಸಿಂಗ್ ನಿರ್ಮಿಸಿದ ಮೊದಲ ಸಿಖ್ ಗುರುದ್ವಾರ ಸ್ಥಳವಾಗಿದೆ. ಓಕೆ, ಇದು ರಾಂಗ್ ಆಗುತ್ತೆ. ಇಲ್ಲಿ ಆನ್ಸರ್ ಏನಾಗುತ್ತೆ? ಒನ್ ಓನ್ಲಿ ಆಗುತ್ತೆ. ಓಕೆ, ನೀವು ಫಸ್ಟಿಗೆ ವಿಡಿಯೋನ ಪಾಸ್ ಮಾಡಿ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಓಕೆ, ನಾವಿಲ್ಲಿ ಆನ್ಸರ್ ನಿಮಗೆ ಸಿಗಿ ಸಿಗುತ್ತೆ ಏನು ಎನಿವೆ. ಓಕೆ, ಇಲ್ಲಿ ಇದು ರಾಂಗ್ ಆಗುತ್ತೆ. ಇದು ಇದು ಪಂಜಾಬ್ ಪ್ರಾಂತದಲ್ಲಿ, ಅದು ಎಲ್ಲಿ ಅಂತ ಹೇಳಿದ್ದಾರೆ? ಪಾಕಿಸ್ತಾನದಲ್ಲಿ. ಪಾಕಿಸ್ತಾನದಲ್ಲಿ ಇದೆ ಇದು. ಓಕೆ, ಇದರ ಬಗ್ಗೆ ಡಿಸ್ಕಸ್ ಮಾಡೋಣ. ಇಲ್ಲಿ ಈ ತರ ನೋಡೋಕ್ಕೆ ನಮಗೆ ನನ್ಕಾನ್ ಸಾಹಿಬ್ ಈ ತರ ಸುಂದರವಾದ ಟೆಂಪಲ್ ನಮಗೆ ನೋಡೋಕೆ ಸಿಗುತ್ತೆ. Okay, it is city located in the Punjab province of Pakistan which is historically significant to the Sikh community. ಯಾಕೆ ಸಿಗ್ನಿ ಸಿಗ್ನಿಫಿಕೆಂಟ್ ಆಗುತ್ತೆ ಅಂತಂದ್ರೆ ಸಿಖ್ ಅಲ್ಲಿ ನಾವೇನ್ ನೋಡ್ತೀವಿ? ಗುರುನಾನಕ್ ಗುರುನಾನಕ್ ಓಕೆ, ಗುರುನಾನಕರದು ಜನ್ಮಸ್ಥಳ ಇದು. It is the birth place of Guru Nanak, Sikh religion founder. Sikh ಧರ್ಮ ಸ್ಥಾಪಿಸಿದವರು ಯಾರಂದ್ರೆ ಗುರುನಾನಕ್. ಓಕೆ, ಗುರುನಾನಕ್ ಅವರದ್ದು ಜನ್ಮಸ್ಥಳ ಇದು. ಯಾವುದು? ನನ್ಕನ್ ಸಾಹಿಬ್ ಪ್ಲೇಸು. ಎಲ್ಲಿದೆ ಅದು? ಪಾಕಿಸ್ತಾನದಲ್ಲಿದೆ, ಪಂಜಾಬ್ ಪ್ರಾವಿನ್ಸ್ ಅಲ್ಲಿದೆ ಪಾಕಿಸ್ತಾನದ್ದು. ಓಕೆ, ನೆಕ್ಸ್ಟ್ ಇದನ್ನ ಫಾರ್ಮರ್ಲಿ ಅಂದ್ರೆ ಮೊದಲು ಏನಂತ ಕರಿತಾ ಇದ್ರು ಅಂದ್ರೆ ರೈಬೋಯ್ದಿ ಅಂತ ಏನ್ ಅನ್ನೋ ಈ ತರ ಒಂದು ಹೆಸರಿದೆ, ಇದು ಕರಿತಾ ಇದ್ರು. ನೆಕ್ಸ್ಟ್ ಇದಕ್ಕೆ ರೀನೇಮ್ ಮಾಡ್ತಾರೆ Nankana Sahib in honour of Guru Nanak's ಅವ್ರದ್ದು ಹುಟ್ಟಿದ ಸ್ಥಳವಾಗಿ ಅವ್ರನ್ನ ಆನರ್ ಮಾಡ್ತಾರೆ. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಯಾವ ಕ್ವಶನ್ ಬರುತ್ತೆ? ಓಕೆ, ಇದು ಲೊಕೇಶನ್, ಲೊಕೇಶನ್ ಕೇಳ್ಬೋದು ಎಲ್ಲಿ ಬರುತ್ತೆ ಅಂತೇಳಿ. ಪಂಜಾಬ್ ಪಂಜಾಬ್ ಪ್ರಾವಿನ್ಸು ಪಾಕಿಸ್ತಾನ ಅಂತ ಹೇಳಿದ್ವಿ. ನೆಕ್ಸ್ಟ್ ಏನ್ ಬರುತ್ತೆ? ಯಾರು ಇದನ್ನ ಕಟ್ಟಿಸಿದ್ರು ಬರುತ್ತೆ. ನಾವಿಲ್ಲಿ ನೋಡ್ತೀವಿ, it was constructed by Maharaja Ranjit Singh after he visited Nankana Sahib in eighteen eighteen while returning from battle of Multan. ಈ ಮುಲ್ತಾನ್ ಯುದ್ಧದಿಂದ ಬರ್ತಿದ್ದಾಗ ಆವಾಗ ಇದನ್ನ ಏನ್ ಮಾಡ್ತಾರೆ, ಕಟ್ಟಿಸ್ತಾರೆ. ಸೊ ಅದಕ್ಕೆ ಈ ಸೆಕೆಂಡ್ ಆಪ್ಷನ್ ಇಲ್ಲಿ ರಾಂಗ್ ಆಗುತ್ತೆ. ಓಕೆ, ಇಲ್ಲಿ ನೆಕ್ಸ್ಟ್ ನಮ್ಗೆ ಏನು ಇಂಪಾರ್ಟೆಂಟು, ಯಾರು ಕಟ್ಟಿಸಿದ್ರು? ನಾವು ನೋಡಿದ್ವಿ ಮಹಾರಾಜ ರಂಜಿತ್ ಸಿಂಗ್. ಓಕೆ, ನೆಕ್ಸ್ಟು ಇನ್ ಯಾರ್ದು ನೆನಪಿಗೋಸ್ಕರ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ, ಗುರು ನಾನಕ್ ಅವ್ರದ್ದು. ಓಕೆ, ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. ನೆಕ್ಸ್ಟ್ ಇದ್ರ ಜೊತೆಗೆ ಇಲ್ಲಿ ಏನೇನು ನೋಡ್ತೀವಿ ನಾವು ಮತ್ತೆ, there is also Gurudwara in memory of Guru Arjun Dev. Fifth Guru ಬರ್ತಾರೆ ಅರ್ಜುನ್ ದೇವ್. ನೆಕ್ಸ್ಟು ಗುರು ಹರ್ಗೋವಿಂದ್ ಸಿಂಗ್ ಕೂಡ ಇಲ್ಲಿ ಏನಿದೆ ನಾವು ಏನು ನೋಡ್ತೀವಿ, ಮೆಮೊರಿಯಲ್ನ ನೋಡ್ತೀವಿ. ಓಕೆ, ಗುರು ನನ್ಕನ್ ಸಾಹಿಬ್ ಬಗ್ಗೆ ಇಷ್ಟು ನಮ್ಗೆ ಇಲ್ಲಿ ಗೊತ್ತಿದ್ರೆ ಸಾಕಾಗತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. Congo river. With reference to the Congo river consider the following statements. Congo ನದಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. It is the world's deepest river. ಇದು ವಿಶ್ವದ ಅತ್ಯಂತ ಆಳವಾದ ನದಿ ಅಂತ ಹೇಳ್ತಿದ್ದಾರೆ. ಓಕೆ, ಇದು ರೈಟ್ ಒನ್. ಇದು ವರ್ಲ್ಡ್ಸ್ ಡೀಪೆಸ್ಟ್ ರಿವರ್, ಇದು ಅತ್ಯಂತ ಆಳವಾದ ನದಿ, ಇದು ಕರೆಕ್ಟ್ ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡ್ತೀವಿ, it is the only major river that crosses the equator twice. ಇದು ಸಮಭಾಜಕ ವೃತ್ತವನ್ನು ಎರಡು ಬಾರಿ ದಾಟುವ ಏಕೈಕ ಪ್ರಮುಖ ನದಿಯಾಗಿದೆ. Okay, next it empties into the Indian Ocean. ಇಲ್ಲಿ ಇದು ಹಿಂದೂ ಮಹಾಸಾಗರಕ್ಕೆ ಹರಿಯುತ್ತದೆ, ಇದು ರಾಂಗ್ ಆಗುತ್ತೆ. ಇದು ಎದಕ್ಕೆ, ಯಾವ ಸಮುದ್ರಕ್ಕೆ ಹರಿಯುತ್ತೆ? ಇದು ಅಟ್ಲಾಂಟಿಕ್ ಓಷನ್ಗೆ ಹರಿಯುತ್ತೆ, not Indian ocean. ಸರಿ, ನೆಕ್ಸ್ಟು ಇಲ್ಲಿ ನಾವು ನೋಡಿದ್ವಿ, it is the only major river that crosses the equator. ನಾವು ಸಮಭಾಜಕ ವೃತ್ತ, ಇಕ್ವೇಟರ್ ಅಂತಂದ್ರೆ ನಾವು ಸಮಭಾಜಕ ಸಮಭಾಜಕ ವೃತ್ತ ಅಂತ ಕರಿತೀವಿ. ಅದನ್ನು ಎರಡು ಸಲ ಕಟ್ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಇದು ರೈಟ್ ಆನ್ಸರ್. ಸೊ ಹಾಗಾದ್ರೆ one and two, only two statements are correct. Only two statements are correct. ಇಲ್ಲಿ ನಾವು ನೋಡೋಣ ಮ್ಯಾಪಲ್ಲಿ, ಇದು ಆಫ್ರಿಕಾ ಕಾಂಟಿನೆಂಟು, ಆಫ್ರಿಕಾ ಕಾಂಟಿನೆಂಟ್ ಇಲ್ಲಿ ನೋಡ್ತೀವಿ. ಇವಾಗ ನೋಡ್ತೀವಿ ಲ್ಯಾಟಿಟ್ಯೂಡ್ಸ್ ನೋಡ್ತೀವಿ. ಇದು ಜೀರೋ ಡಿಗ್ರಿ ಲ್ಯಾಟಿಟ್ಯೂಡು. ಓಕೆ, ಇದಕ್ಕೆ ನಾವೇನಂತ ಕರಿತೀವಿ? ಸಮಭಾಜಕ ವೃತ್ತ, ಸಮಭಾಜಕ ವೃತ್ತ ಅಂತ ಕರಿತೀವಿ. ಆದರೆ ಆ ಇನ್ನೊಂದು ಏನಂತ ಕರಿತೀವಿ? ಇಕ್ವೇಟರ್, ಇಕ್ವೇಟರ್. ಸರಿ, ನೆಕ್ಸ್ಟು ನಾವಿಲ್ಲಿ ಏನ್ ನೋಡ್ತೀವಿ, ಇದು ಈ ಕಡೆ ಹೋದ್ರೆ ನಾರ್ತ್ ಲ್ಯಾಟಿಟ್ಯೂಡ್ಸು, ಈ ಕಡೆ ಹೋದ್ರೆ ಸೌತ್ ಲ್ಯಾಟಿಟ್ಯೂಡ್ಸು. ಇದೊಂದು ಸಮಭಾಜಕ ವೃತ್ತ ಇಕ್ವೇಟರ್ ಇಲ್ಲಿ ಪಾಸ್ ಆಗೋದು ನೋಡ್ತೀವಿ. ಇದು ರಿಪಬ್ಲಿಕ್ ಆಫ್ ಕಾಂಗೋ, ಸರಿಯಾಗಿದೆ. ನೆಕ್ಸ್ಟ್ ಇಲ್ಲಿ ರಿವರ್ ನೋಡ್ತೀವಿ. ರಿವರ್ ಇಲ್ಲಿ ಒರಿಜಿನೇಟ್ ಆಗಿಬಿಟ್ಟು ಈ ಥರ ಫ್ಲೋ ಆಗುತ್ತೆ. ಸರಿ, ಈಗ ನೋಡಿ ಇಲ್ಲಿಂದ ನಾವು ಈ ಥರ ಒಂದು ಇದನ್ನ ಡ್ರಾ ಮಾಡಿದರೆ ಟೂ ಟೈಮ್ಸ್ ಈ ಕಡೆ ಒಂದ್ಸಲ, ಇಲ್ಲಿ ಅಲ್ಲಿ ಒಂದ್ಸಲ ಕಟ್ ಆಯಿತು. ಓಕೆ, ಇಲ್ಲಿ ಒಂದ್ಸಲ ಕಟ್ ಆಯಿತು. ನಮ್ಗೆ ಎಷ್ಟು ಸಲ ಕಟ್ ಆಗುತ್ತೆ? ಟೂ ಟೈಮ್ಸ್ ಕಟ್ ಆಗುತ್ತೆ. ಓಕೆ, ಸೊ ಯಾವ್ದಿದು? Congo river, Congo Congo river. Okay, ಇದು ವರ್ಲ್ಡ್ಸ್ ಏನಂತ ಕರಿತೀವಿ? Deepest deepest river. Okay, ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. ಆಡ್ ಫ್ಯಾಲ್ಸಿವ್ಯಾಕ್ಸ್ ವ್ಯಾಕ್ಸಿನ್ ಅಂತ. Consider the following statements regarding Ad Falcivax vaccine. ಈ ಲಸಿಕೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಅಂತ ಕೊಟ್ಟಿದ್ದಾರೆ. It is India's first indigenous multi stage malaria recombinant vaccine. ಇದು ಭಾರತದ ಮೊದಲ ಸ್ಥಳೀಯ ಬಹು ಹಂತದ ಮಲೇರಿಯಾ ಮರುಸಂಯೋಜಿತ ಏನಾಗಿದೆ ಲಸಿಕೆಯಾಗಿದೆ. It targets the parasite before it enters the blood stream. ಇದು ರಕ್ತ ಪ್ರವಾಹಕ್ಕೆ ಪ್ರವೇಶಿಸುವ ಮೊದಲು ಪರಾವಲಂಬಿಯನ್ನು ಗುರಿಯಾಗಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲಿ ಎರಡು ಸ್ಟೇಟ್ಮೆಂಟ್ ಕರೆಕ್ಟ್ ಆಗ್ತವೆ. ಇದು ಫಸ್ಟ್ ವ್ಯಾಕ್ಸಿನ್ ಕೂಡ ಹೌದು. ನೆಕ್ಸ್ಟ್ ಇದು ಟಾರ್ಗೆಟ್ಸ್ ಅ ಪ್ಯಾರಾಸೈಟ್. ಪ್ಯಾರಾಸೈಟ್ ಅಂದ್ರೆ ಪ್ಯಾರಾಸೈಟ್. ಓಕೆ, ಸೊ ಆ ಪ್ಯಾರಾಸೈಟ್ ಏನಾಗುತ್ತೆ, ಇದು ಪ್ಯಾರಾಸೈಟ್ ಎದರಿಂದ ಟ್ರಾನ್ಸ್ಮಿಟ್ ಆಗುತ್ತೆ? ಮಾಸ್ಕಿಟೋದಿಂದ ಟ್ರಾನ್ಸ್ಮಿಟ್ ಆಗುತ್ತೆ. ಓಕೆ, ಈ ಮಾಸ್ಕಿಟೋದಿಂದ ಟ್ರಾನ್ಸ್ಮಿಟ್ ಆಗುತ್ತೆ. ಸೊ ಹಾಗಾದ್ರೆ ಇದು ವ್ಯಾಕ್ಸಿನ್ ಏನು ಮಾಡುತ್ತೆ? ವ್ಯಾಕ್ಸಿನ್ ಏನು ಮಾಡುತ್ತೆ? ಈ ಮಾಸ್ಕಿಟೋನ ಅಟ್ಯಾಕ್ ಮಾಡುತ್ತೆ. ಸೊ ನಾವು ಈಗೇನ ಈಗ ಮನೆ ಒಬ್ಬ ಮನುಷ್ಯ ಇದ್ದಾನೆ, ಸೊ ಮಾಸ್ಕಿಟೋ ಇವಂಗೆ ಇದಿದೆ, ಮಲೇರಿಯಾ ಇದೆ. ಓಕೆ, ಇವಂಗೆ ಕಚ್ಚೋದ್ರಿಂದ ಮಲೇರಿಯಾ ಮಾಸ್ಕಿಟೋದಲ್ಲಿ ಹೋಗುತ್ತೆ. ನೆಕ್ಸ್ಟ್ ಈ ಮಾಸ್ಕಿಟೋ ನೆಕ್ಸ್ಟ್ ಇನ್ನೊ ಇನ್ನೊಬ್ರಿಗೆ ಕಚ್ಚೋದ್ರಿಂದ ಇಲ್ಲಿ ಇವರಿಂದ ಇವ್ರಿಗೆ ಏನಾಗುತ್ತೆ, ಇವಾಗ ಟ್ರಾನ್ಸ್ಮಿಟ್ ಆಗುತ್ತೆ. ಓಕೆ, ಸೊ ಈ ಥರ ಪ್ರೊಸೆಸ್ ಇದ್ದಾಗ ಈ ಒಂದು ವ್ಯಾಕ್ಸಿನು ಇಲ್ಲೆಲ್ಲ ಕಡೆ ಏನು ಮಾಡುತ್ತೆ, ಈ ಪ್ಯಾರಾಸೈಟ್ನ ಥ್ರೂ ಟ್ರಾನ್ಸ್ಮಿಷನ್ ಟ್ರಾನ್ಸ್ಮಿಟ್ ಟ್ರಾನ್ಸ್ಮಿಷನ್ ಸ್ಟೇಜಲ್ಲೇ ಏನು ಮಾಡುತ್ತೆ, ಟಾರ್ಗೆಟ್ ಮಾಡುತ್ತೆ.
ಓಕೆ, ಸೊ ಹಾಗಾದ್ರೆ ಇಲ್ಲಿ both one and two are correct answers. ನೋಡ್ತೀವಿ ನಾವು ಈ ಥರ ವ್ಯಾಕ್ಸಿನ್ನ ನೋಡ್ತೀವಿ ಇಲ್ಲಿ. ಈ ವ್ಯಾಕ್ಸಿನ್ ಬಗ್ಗೆ ನಾವು ನೋಡ್ತೀವಿ ಡಿಟೇಲ್ ಆಗಿ ನೋಡ್ಬೇಕಂದ್ರೆ ಇದು ಇಂಡಿಯಾದು ಫಸ್ಟ್ ಇಂಡಿಜಿನಿಯಸ್ಲಿ ಬಿಲ್ಡ್ ಆಲ್ರೆಡಿ ನೋಡಿದ್ವಿ ನಾವು ಮಲೇರಿಯಾ ರೀಕಾಂಬಿನೆಂಟ್ ವ್ಯಾಕ್ಸಿನ್. ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಆಡ್ ಫ್ಯಾಲ್ಸಿ ವ್ಯಾಕ್ಸ್ ಇದನ್ನೇ ಡೈರೆಕ್ಟಾಗಿ ಕೊಡ್ತಾರೆ. ಇದ್ರದ್ದು ಯಾ ಯಾವುದು ವ್ಯಾಕ್ಸಿನ್ ಅಂತ ಕರೀತಾರೆ ಕೇಳ್ತಾರೆ. ಓಕೆ, ಇದು ಮಲೇರಿಯಾ ವ್ಯಾಕ್ಸಿನ್ ಗೊತ್ತಿರಲಿ. ನೆಕ್ಸ್ಟ್ ಏನು ಕ್ವಶನ್ ಬರುತ್ತೆ, ಯಾರು ಡೆವಲಪ್ ಮಾಡಿದ್ದಾರೆ? ಡೆವಲಪ್ ಯಾರು ಮಾಡಿದ್ದಾರೆ? Regional Medical Research Centre Bhubaneswar under I C M R ಅಂತಂದ್ರೆ Indian Council of Indian Council of Medical Research, Bhubaneswar centre, Bhubaneswar Bhubaneswar Regional Medical Research Centre ಇದನ್ನ ಏನು ಮಾಡಿದ್ದಾರೆ, ಡೆವಲಪ್ ಮಾಡಿದ್ದಾರೆ. ಓಕೆ, ನೆಕ್ಸ್ಟ್ ಏನು ಮಾಡುತ್ತೆ ಇಲ್ಲಿ ಏನು ಹೇಳುತ್ತೆ, ಇದು ವ್ಯಾಕ್ಸಿನ್ ಇದು design to prevent Plasmodium Plasmodium ಇದೇ ತಾನೇ ಫ್ಯಾಮಿಲಿ ಫ್ಯಾಮಿಲಿಯಿಂದ ಬರುತ್ತೆ. ಫಿಮೇಲ್ ಅನಾಫೆಲಿಸ್ ಅಂತ ಕರಿತೀವಿ, ಫಿಮೇಲ್ ಅನಾಫೆಲಿಸ್ ಸೊಳ್ಳೆದಿಂದ ಟ್ರಾನ್ಸ್ಮಿಟ್ ಆಗುತ್ತೆ. ಬಟ್ ಇದ್ರದ್ದು ಏನಂತಂದ್ರೆ ಪ್ಯಾರಾಸೈಟ್ ಇದು. ಓಕೆ, ಪ್ಲಾಸ್ಮೋಡಿಯಂ ಇಂದ ಬರುತ್ತೆ. Infection in individuals and reduce community transmission. ಅದೇ ಹೇಳಿದ್ವಿ, ಈಗ ಮಾಸ್ಕಿಟೋ ಇದೆ, ಒಬ್ರಿಗೆ ಬಂದಿರತ್ತೆ ಇಲ್ಲಿ. ಓಕೆ, ಇದು ಇವ್ರಿಗೆ ಕಚ್ಚಿ ಮತ್ತೆ ಇಲ್ಲಿ ಇವ್ರಿಗೆ ಕಚ್ಚುತ್ತೆ, ಮತ್ತೆ ಕೆಲವೊಂದಿಷ್ಟು ಮಾಸ್ಕಿಟೋ ಇವ್ರಿಗೆ ಕಚ್ಬಿಟ್ಟು ಇನ್ನೊಂದು ಕಚ್ಚುತ್ತೆ. ಇದಕ್ಕೆ ಏನಂತ ಕರೀತಾರೆ, ಕಮ್ಯುನಿಟಿ ಟ್ರಾನ್ಸ್ಮಿಷನ್ ಅಂತ ಕರೀತಾರೆ. ಓಕೆ, ಇದನ್ನ ಇದನ್ನ ಮಾಡುತ್ತೆ, ಕಡಿಮೆ ಮಾಡುತ್ತೆ. Okay, Ad Falcivax targets the parasite before it enters the blood stream, stopping the infection at the transmission stage. ನಾವು ಆಲ್ರೆಡಿ ಇದನ್ನು ಡಿಸ್ಕಸ್ ಮಾಡಿದ್ವಿ. Okay, next the vaccine uses. ಇದು ಇದು ವ್ಯಾಕ್ಸಿನ್ ಎದರಿಂದ ಮಾಡ್ತಾರೆ, ನಾ ಆಲ್ರೆಡಿ ಒಂದು ಪ್ರೀವಿಯಸ್ ಲೆಕ್ಚರಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ ವ್ಯಾಕ್ಸಿನ್ ಡೆವಲಪ್ ಎದರಿಂದ ಯಾವ್ದನ್ನ ಯೂಸ್ ಮಾಡ್ಕೊಂಡು ಮಾಡ್ತಿದ್ದಾರೆ, ಏನು ಯಾವುದನ್ನು ನೋಡಿದ್ವಿ ನಾವಿಲ್ಲಿ, ಲ್ಯಾಕ್ಟೋ ಲ್ಯಾಕ್ಟೋಕೋಕಸ್ ಇದನ್ನು ಕೇಳ್ತಾರೆ. ಸೊ ಅದ್ರದ್ದು ಪ್ರೈಮರಿ ಏಜೆಂಟ್ ಅದನ್ನ ಯೂಸ್ ಮಾಡ್ಕೊಂಡು ಈ ವ್ಯಾಕ್ಸಿನ್ ಬಿಲ್ಡ್ ಮಾಡಿದ್ದಾರೆ ಅಂದ್ರೆ ಲ್ಯಾಕ್ಟೋಕೋಕಸ್ ಇದನ್ನು ಯೂಸ್ ಮಾಡ್ಕೊಂಡು ಈ ವ್ಯಾಕ್ಸಿನ್ ನ ಬಿಲ್ಡ್ ಮಾಡಿದ್ದಾರೆ. ಓಕೆ, ಥ್ರೂ ಏನು genetically engineered food grade bacterial host, ಇದೇನಾಗುತ್ತೆ ಅವಾಗ ಹೋಸ್ಟ್ ಆಗುತ್ತೆ ಅದಕ್ಕೆ. ಓಕೆ, ನೆಕ್ಸ್ಟು ಇಲ್ಲಿ ಏನಿಲ್ಲ, ತುಂಬ ಇಲ್ಲಿ ವರಿ ಮಾಡ್ಕೊಳ್ಳೋದು ಏನಿಲ್ಲ. ಅಡ್ ವ್ಯಾಟ್ ಫ್ಯಾಲ್ಸಿವ್ಯಾಕ್ಸ್ ಅಂದ್ರೆ ಏನು, ಇದು ಯಾವ್ದ್ರ ಯಾವ್ದ್ರದ್ದು ಇದು ವ್ಯಾಕ್ಸಿನ್ ಅಂತ ಗೊತ್ತಿರಬೇಕು, ಮಲೇರಿಯಾ ವ್ಯಾಕ್ಸಿನು. ಓಕೆ, ಇದು ಯಾವ ಯಾರು ಡೆವಲಪ್ ಮಾಡಿದ್ದಾರೆ ಇದು ಗೊತ್ತಿರಬೇಕು. ನೆಕ್ಸ್ಟು ಇದು ಯಾವ ಥರ ವರ್ಕ್ ಆಗುತ್ತೆ, ಬಿಫೋರ್ ಏನು ಬ್ಲಡ್ ಸ್ಟ್ರೀಮ್ಗೆ ಇನ್ನೊಬ್ಬರಿಗೆ ಟ್ರಾನ್ಸ್ಮಿಟ್ ಆಗುತ್ತೆ ಮುಂಚೆನೇ ಇದೇನು ಮಾಡುತ್ತೆ, ಟಾರ್ಗೆಟ್ ಮಾಡುತ್ತೆ. ಇಷ್ಟು ಗೊತ್ತಿದ್ರೆ ಸಾಕಿಲ್ಲಿ. ಓಕೆ, ನೆಕ್ಸ್ಟ್ ಇಲ್ಲಿ ಏಜೆಂಟು ಇದು ಲ್ಯಾಕ್ಟೋಕೋಕಸ್ ಬ್ಯಾಕ್ಟೀರಿಯಾ ಯೂಸ್ ಮಾಡ್ಕೊಂಡು ಇದನ್ನ ಜೆನೆಟಿಕ್ಲಿ ಇಂಜಿನಿಯರ್ಡ್ ಥ್ರೂ ರೆಡಿ ಮಾಡ್ತಾರೆ. ಸೊ ಇಲ್ಲಿ ನಾಲ್ಕೈದು ಫ್ಯಾಕ್ಟ್ ಗೊತ್ತಿದ್ರೆ ಇದ್ರ ಬಗ್ಗೆ ಸಾಕಿಲ್ಲಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಲೇಕ್ ನಟ್ರಾನ್ ಅಂತ ಬರುತ್ತೆ. Consider the following statements regarding Lake Natron.
ನೆಟ್ರನ್ ಸರೋವರದ ಕುರಿತು ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. It is a salt lake located on the border between Tanzania ಮತ್ತು ಕೆನ್ಯಾ. ಇದು ಟ್ಯಾಂಜೇನಿಯಾ ಮತ್ತು ಕೆನ್ಯಾ ನಡುವಿನ ಗಡಿಯಲ್ಲಿರುವ ಉಪ್ಪು ಸಮುದ್ರವಾಗಿ ಸರೋವರವಾಗಿದೆ. ಲೇಕ್ ಇದು, ಬಟ್ ಸಾಲ್ಟ್ ಲೇಕ್ ಅಂತ ಹೇಳ್ತಿದ್ದಾರೆ. ಇದು right answer. Next, it was designated as a Ramsar site of international importance. ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ ರಾಮ್ಸಾರ್ ಸೈಟ್ ಅಂದ್ರೆ ಏನು ಅಂತೇಳಿ. ಇದನ್ನು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ರಾಮ್ಸಾರ್ ತಾಣವೆಂದು ಗೊತ್ತುಪಡಿಸಲಾಗಿದೆ. ಓಕೆ, ಎಸ್, ಇದು ಕರೆಕ್ಟು. ಸೊ ಹಾಗಾದ್ರೆ ಆನ್ಸರ್ ಏನಾಗುತ್ತೆ? Both one and two. ಇಲ್ಲಿ ಇದು ಸಾಲ್ಟ್ ಲೇಕ್ ಕೂಡ ಹೌದು, ಲೇಕ್ ನೆಟ್ರಾನ್ ಈ ಥರ ನೋಡ್ತೀವಿ, ಇದು ಸಾಲ್ಟ್ ಲೇಕ್ ಕೂಡ ಹೌದು, ಅದೇ ಥರ ಇದೊಂದು ರಾಮ್ಸಾರ್ ಸೈಟ್ ಕೂಡ ಹೌದು. ನೈನ್ಟೀನ್ ಸೆವೆಂಟಿ ಟೂದಲ್ಲಿ ಎಲ್ಲ ನೇಷನ್ಸು ರಾಮ್ಸಾರ್ ಅಂತಕ್ಕಂಥ ಒಂದು ಪ್ಲೇಸು ಎಲ್ಲಿದೆ? ಇರಾನಲ್ಲಿದೆ. ಇಲ್ಲಿ ಭೇಟಾಗಿ ಏನು ಮಾಡ್ತಾರೆ, ಒಂದು ಕನ್ವೆನ್ಷನ್ ಮಾಡ್ಕೋತಾರೆ ಕನ್ವೆನ್ಷನ್ ಮಾಡ್ಕೋತಾರೆ ಅದೇ ರಾಮ್ಸಾರ್ ಕನ್ವೆನ್ಷನ್. ಇಲ್ಲಿ ಏನು ಮಾಡೋಕ್ಕೆ ವೆಟ್ಲ್ಯಾಂಡ್ಸ್ನ ಪ್ರಮೋಟ್, ವೆಟ್ಲ್ಯಾಂಡ್ಸು ವೆಟ್ಲ್ಯಾಂಡ್ಸ್ ಅಂದರೆ ನಾವು ಏನು ನೋಡ್ತೀವಿ, ಜೋಗುತಾಣಗಳು ಅಂತ ಕರಿತೀವಿ. ಇವುಗಳನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಪ್ರೊಟೆಕ್ಟ್ ಮಾಡೋದಕ್ಕೆ ಓಕೆ, ಇಲ್ಲಿಷ್ಟು ಗೊತ್ತಿದ್ರೆ ನಮಗೆ ಇಲ್ಲಿ ನಾವು ಈ ಒಂದು ಕ್ವಶನ್ ಅಲ್ಲಿ ಇದನ್ನು ನೋಡೋಣ, ಎಕ್ಸ್ಪ್ಲನೇಷನ್ ನೋಡೋಣ. ನೆಟ್ರಾನ್ ಲೇಕ್ ನೋಡಿದ್ವಿ. Natron lake, it is a salt lake located on the border between, already ಇದು ಆಪ್ಷನ್ ಅಲ್ಲೇ ಇದೆ. It is a part of the eastern branch of Great Rift Valley. ಇಲ್ಲಿ ನಾವು ಈ ಥರ ನೋಡ್ತೀವಿ, ಆಫ್ರಿಕಾ ಬರುತ್ತೆ. ಇಲ್ಲಿ ನಮ್ಗೆ ಏನು ನೋಡ್ತೀವಿ, ಈ ಥರ ನಾವಿಲ್ಲಿ ರಿಫ್ಟ್ ವ್ಯಾಲಿ ನೋಡ್ತೀವಿ. ಈ ಥರ ಸ್ಪ್ರೆಡ್ ಆಗಿದೆ ಇದು ರಿಫ್ಟ್ ವ್ಯಾಲಿ. ಸೊ ಈ ರಿಫ್ಟ್ ವ್ಯಾಲಿ ಇಲ್ಲೇನ ಈ ಲೇಕ್ ಬರುತ್ತೆ ಅಂತ ಹೇಳ್ತಿದ್ದಾರೆ. Okay, next unique composition of warm waters and salt. Usually ಇದಕ್ಕೆ ಏನಂತ ಕರಿತೀವಿ ನಾವು, ಸೋಡಾ ಲೇಕ್ ಅಂತಾನೂ ಕೂಡ ಕರಿತೀವಿ, ಸೋಡಾ ಲೇಕ್ ಅಂತ ಕೂಡ ಕರೀತಾರೆ. ಇಲ್ಲಿಂದ ಲ ಸೋಡಾನ ಎಕ್ಸ್ಟ್ರಾಕ್ಟ್ ಮಾಡ್ತಿರ್ತಾರೆ ಮಾಡ್ತಿದ್ರು, ಮೈನಿಂಗ್ ಮಾಡ್ತಿದ್ರು, ಬಟ್ ಇವಾಗ ಸ್ಟಾಪ್ ಮಾಡಿದ್ದಾರೆ. Because ಇಲ್ಲಿ ನಾವು ಫ್ಲೆಮಿಂಗೋ ಬರ್ಡ್ಸ್ನ ನೋಡ್ತೀವಿ, ಇದೊಂದು ಫ್ಲೆಮಿಂಗೋ ಇಲ್ಲಿ ತುಂಬಾನೇ ನೋಡ್ತೀವಿ. ಇದನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಇದೊಂದು ಇವಾಗ ಮೈನಿಂಗ್ ಮಾಡ್ತಿರೋದನ್ನ ಸ್ಟಾಪ್ ಮಾಡಿದ್ದಾರೆ. ಓಕೆ, ನೆಕ್ಸ್ಟ್ ಇದು ರಾಮ್ಸಾರ್ ಸೈಟ್. ಇದು ಇಲ್ಲಿ ಇಷ್ಟು ನಮಗೆ ಗೊತ್ತಿದ್ರೆ ಸಾಕು. ಮತ್ತೆ ಇಲ್ಲಿ ಏನು ಜ ತುಂಬಾ ಫೀಚರ್ಸ್ ಏನು ಇಂಪಾರ್ಟೆಂಟ್ ಇಲ್ಲ. ಓಕೆ, ನಾವು ಆಫ್ರಿಕಾ ಕಾಂಟಿನೆಂಟ್ ಆಲ್ರೆಡಿ ಒಂದ್ಸಲ ನೋಡಿದ್ವಿ ಬಿಫೋರ್ ಇದೇ ಒಂದು ಕ್ಲಾಸಲ್ಲಿ, ಲೆಕ್ಚರಲ್ಲಿ. ಇನ್ನೊಂದ್ಸಲ ನೋಡೋಣ. ಇಲ್ಲಿ ನಾವು ಲೇಕ್ಸ್ ನೋಡೋಣ. ಆಫ್ರಿಕಾ ಲೇಕ್ಸು ಆಲ್ರೆಡಿ ನೋಡಿದ್ವಿ, ಲೇಕ್ ನೆಟ್ರಾನ್ ಅಂತ ನೋಡಿದ್ವಿ. ಲೇಕ್ ವಿಕ್ಟೋರಿಯಾ ಹತ್ರನೇ ಇಲ್ಲೇ ಎಲ್ಲೋ ಬರುತ್ತೆ ಇದು. ಲೇಕ್ ನೆಟ್ರಾನ್ ತುಂಬಾ ಚಿಕ್ಕದಿರೋದ್ರಿಂದ ಇಲ್ಲಿ ಬ ಲೊಕೇಟ್ ಆಗಿಲ್ಲ, ಸೊ ಇಲ್ಲೇ ಬರುತ್ತೆ ಅದು. ನಾವಿಲ್ಲಿ ಲೇಕ್ ವಿಕ್ಟೋರಿಯಾ ನೋಡ್ತೀವಿ. ಲೇಕ್ ವಿಕ್ಟೋರಿಯಾ ಇದು ರಿಫ್ಟ್ ವ್ಯಾಲಿ ಲೇಕ್ ಅಲ್ಲ, ರಿಫ್ಟ್ ವ್ಯಾಲಿ ಲೇಕ್ ಅಲ್ಲ ಇದು. ಓಕೆ, ಸೊ ರಿಫ್ಟ್ ವ್ಯಾಲಿ ಅಂತಂದ್ರೆ ಏನು, ಎರಡು ಬ್ಲಾಕ್ಸ್ ಇರ್ತವೆ, ಈ ತರ ಬ್ಲಾಕ್ಸ್ ಇರ್ತವೆ ಅಂತ ತಿಳ್ಕೊಳ್ಳೋಣ. ಓಕೆ, ಇದು ಮಿಡಲ್ ಅಲ್ಲಿ ಬಾಕ್ಸ್ ಬ್ಲಾಕು ಸಡನ್ ಆಗಿ ಡೌನ್ವರ್ಡ್ ಅಂದ್ರೆ ಕೆಳಗಡೆ ಹೋಗ್ಬಿಟ್ರೆ ಈ ತರ ಕ್ರಿಯೇಟ್ ಆಗುತ್ತೆ. ಸೊ ಇದಕ್ಕೆ ಏನಂತ ಇದಕ್ಕೆ ಏನಂತ ಕರಿತೀವಿ, ಇಲ್ಲಿ ರಿಫ್ಟ್ ಕ್ರಿಯೇಟ್ ಆಗುತ್ತೆ. ಇದಕ್ಕೆ ಏನಂತ ಕರಿತೀವಿ ನಾವು, ರಿಫ್ಟ್ ವ್ಯಾಲಿ ಅಂತ ಕರಿತೀವಿ ಜಿಯೋಗ್ರಫಿದಲ್ಲಿ.
ಸೊ ಈ ಥರ ಕ್ರಿಯೇಟ್ ಆಗಿದೆ. ಎಲ್ಲಿ ಕ್ರಿಯೇಟ್ ಆಗಿದೆ ಇಲ್ಲೆಲ್ಲ ನೋಡ್ತೀವಿ ನಾವು. ಸೊ ಇಲ್ಲಿ ರಿಫ್ಟ್ ವ್ಯಾಲಿ ನಾವು ಈ ಥರ ನೋಡ್ತೀವಿ. ಇದು ಇಲ್ಲಿಂದ ಹಿಂಗೆ ಸ್ಪ್ರೆಡ್ ಆಗಿ ನಾವು ಇಲ್ಲಿ ತನಕ ಹೋಗಿರೋದನ್ನ ನೋಡ್ತೀವಿ. ಓಕೆ, ಸೊ ಈ ರಿಫ್ಟ್ ವ್ಯಾಲಿ ಲೇಕ್ ಯಾವ ಬರ್ತವೆ? ಲೇಕ್ ವಿಕ್ಟೋರಿಯಾ ಬರೋದಿಲ್ಲ ಅಂತ ಹೇಳಿದ್ವಿ. ಲೇಕ್ ವಿಕ್ಟೋರಿಯಾ ಇಲ್ಲಿದೆ, ಇದು ಲೇಕ್ ವಿಕ್ಟೋರಿಯಾ ಇದೆ, ಇದು ಲಿವ್ ರಿಫ್ಟ್ ವ್ಯಾಲಿಲಿ ಬರೋದಿಲ್ಲ, ಇದು ಸಪ್ರೇಟ್ ಇದು. ಸೊ ಇದು ಏನಿದೆ, ಸರ್ಕ್ಯುಲರ್ ಶೇಪ್ ಇದೆ. ಈ ಸರ್ಕ್ಯುಲರ್ ಶೇಪ್ಸ್ ಲೇಕ್ಸ್ ಇರ್ತವೆ, ಇವು ರಿಫ್ಟ್ ವ್ಯಾಲಿಲಿ ಬರಲ್ಲ. ನಾವು ರಿಫ್ಟ್ ವ್ಯಾಲಿಯಲ್ಲಿ ಯಾಕೆ ಯಾವ ಥರ ನೋಡ್ತೀವಿ? ಈ ಥರ ಎಲಾಂಗೇಟೆಡ್ ಲೇಕ್ಸ್ ನೋಡ್ತೀವಿ. ಲೇಕ್ ತಂಗನಿಕೆ ಬರುತ್ತೆ, ಲೇಕ್ ತಂಗನಿಕೆ ಬರುತ್ತೆ, ಲೇಕ್ ನ್ಯಾಸಾ ಬರುತ್ತೆ, ಲೇಕ್ ನ್ಯಾಸಾ ಬರುತ್ತೆ. ಇವೆಲ್ಲ lake valley rift valley lakes. Even ಇಲ್ಲಿ ನಾವು ನಟ್ರಾನ್ ಲೇಕ್ ಅಂತ ನೋಡಿದ್ವಿ, ನಟ್ರಾನ್ ಲೇಕ್ ಅಂತ ನೋಡಿದ್ವಿ, ಇದು ಕೂಡ Rift Valley lake, Rift Valley lake ಇದು. ಓಕೆ, ಇಲ್ಲ ನಾವು ಇಲ್ಲಿ ನಾವು ಇನ್ನೊಂದು ರಿವರ್ಸು ಯಾವ್ಯಾವ ಲೇಕ್ಸ್ ನೋಡಿದ್ವಿ. ಲೇಕ್ ಆಲ್ಬರ್ಟ್ ಕೂಡ ಬರುತ್ತೆ ಇಲ್ಲಿ, ಲೇಕ್ ಆಲ್ಬರ್ಟ್ ಬರುತ್ತೆ, ಲೇಕ್ ವಿಕ್ಟೋರಿಯಾ ಬರುತ್ತೆ. ಲೇಕ್ ವಿಕ್ಟೋರಿಯಿಂದಾನೇ ನಾವೇನು ನೋಡ್ತೀವಿ, ನೈಲ್ ರಿವರ್ ನೋಡ್ತೀವಿ, ನೈಲ್ ರಿವರ್ ನೋಡ್ತೀವಿ. ನೈಲ್ ರಿವರ್ ಅಲ್ಲಿ ನಾವು ಟೂ ಟೈಪ್ಸ್ ನೋಡ್ತೀವಿ, ವೈಟ್ ನೈಲು, ಬ್ಲೂ ನೈಲ್ ಕೂಡ ಬರುತ್ತೆ. ಸೊ ವೈಟ್ ನೈಲು ಲೇಕ್ ವಿಕ್ಟೋರಿಯಾದಿಂದ ಬರುತ್ತೆ, ಬ್ಲೂ ನೈಲು ಲೇಕ್ ಥಾನೆದಿಂದ ಬರುತ್ತೆ. ಓಕೆ, ನೆಕ್ಸ್ಟ್ ಕಾಂಗೋ ರಿವರ್ ನೋಡಿದ್ವಿ ನಾವು. ಇಲ್ಲಿ ಎಕ್ಸಾಕ್ಟ್ ಆಗಿ ಜೀರೋ ಡಿಗ್ರಿ ಜೀರೋ ಡಿಗ್ರಿ ಸಮಭಾಜಕ ವೃತ್ತ ನೋಡ್ತೀವಿ. ಇಲ್ಲಿ ಎರಡು ಸಲ ಕಟ್ ಆಗಿದೆ, ಇಲ್ಲೊಂದು ಇಲ್ಲೊಂದು ಸಲ ಕಟ್ ಆಗಿದೆ, ಇಲ್ಲೊಂದು ಸಲ ಕಟ್ ಆಗಿದೆ. ಓಕೆ, ನೆಕ್ಸ್ಟ್ ಜಾಂಬೇಜಿ ರಿವರ್. ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಜಾಂಬೇಜಿ ರಿವರ್, ಜಾಂಬೇಜಿ ರಿವರ್ಗೆ ಒಂದು ಫಾಲ್ಸ್ ನೋಡ್ತೀವಿ, ಫಾಲ್ಸ್, ವಾಟರ್ ಫಾಲ್ಸ್, ಜಲಪಾತ ನೋಡ್ತೀವಿ, ಜಲಪಾತ. ಸೊ ಇದಕ್ಕೆ ಏನಂತ ಕರಿತೀವಿ, ವಿಕ್ಟೋರಿಯಾ, ವಿಕ್ಟೋರಿಯಾ, ವಿಕ್ಟೋರಿಯಾ ಫಾಲ್ಸ್ ಇಲ್ಲೇ ಲೊಕೇಟ್ ಆಗಿದೆ. ಓಕೆ, ಸೊ ವಿಕ್ಟೋರಿಯಾ ಫಾಲ್ಸು ನಾವಿಲ್ಲಿ ಜಾಂಬಿಯಾ ಮತ್ತು ಜಿಂಬಾಬ್ವೆ ಈ ಎರಡು ದೇಶಗಳ ಮಧ್ಯೆ ಬರುತ್ತೆ. ಓಕೆ, ಕೆಲವೊಂದಿಷ್ಟು lakes, lakes of Africa, Africa continent. Next question ನೋಡೋಣ. ಎಕ್ಸಸೈಸ್ ಪೆಸಿಫಿಕ್ ರೀಚ್ ಅಂತ ನಡೆದಿದೆ ಇತ್ತೀಚೆಗೆ. Exercise Pacific Reach recently in news conducted in, ಇತ್ತೀಚೆಗೆ ಸುದ್ದಿಯಲ್ಲಿರುವ ಪೆಸಿಫಿಕ್ ರೀಚ್ ಎರಡ್ ಸಾವಿರದ ಇಪ್ಪತ್ತೈದು ಆಯಾಮವನ್ನು ಇಲ್ಲಿ ನಡೆಸಲಾಗಿತ್ತು. ಎಲ್ಲಿ ನಡೆಸಲಾಗಿದೆ ಅಂದ್ರೆ ಸಿಂಗಾಪುರಲ್ಲಿ ನಡೆಸಿದ್ದಾರೆ. ಇದು ಎಕ್ಸಸೈಸು. ಇಂಡಿಯನ್ ನೇವಿ ಕೂಡ ಇಲ್ಲಿ ಮಾಡಿದೆ, ಪಾರ್ಟಿಸಿಪೇಟ್ ಮಾಡಿದೆ. ಓಕೆ, ಇದ್ರ ಬಗ್ಗೆ ಜಾಸ್ತಿ ಏನಿಲ್ಲ, ಇದೊಂದು ಮಲ್ಟಿ ನ್ಯಾಷನಲ್ ಎಕ್ಸಸೈಸ್. ಇದು ಮಲ್ಟಿ ನ್ಯಾಷನಲ್ ಅಂದ್ರೆ ಗೊತ್ತಿರಬೇಕು, ತುಂಬಾ ದೇಶಗಳು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತವೆ. ಇಂಡಿಯಾ ಕೂಡ ಪಾರ್ಟಿಸಿಪೇಟ್ ಮಾಡಿದೆ, ಇಲ್ಲಿ ನೆನಪಿರ್ಬೇಕು ಅಷ್ಟೇ. ಮತ್ತೆ ಇದು ಎಲ್ಲಿ ಎಲ್ಲಿ ಇದಾಗಿದೆ, ನಡೆದಿದೆ, ವೆನ್ಯೂ ವೆನ್ಯೂ ಎಲ್ಲಿದೆ ಅಂದ್ರೆ ಸಿಂಗಾಪುರ್, ವೆನ್ಯೂ ಸಿಂಗಾಪುರ್. ಇಷ್ಟು ಗೊತ್ತಿದ್ರೆ ಸಾಕಿಲ್ಲಿ, ಜಾಸ್ತಿ ಏನು ಇದ್ರ ಮೇಲೆ ಕೇಳಕ್ ಹೋಗಲ್ಲ. Next Carlsberg Ridge. Carlsberg Ridge recently seen in the news is located in which ocean? ಯಾವ ಮಹಾಸಾಗರದಲ್ಲಿ ಇದೆ ಅಂತ ಕೇಳಿದ್ದಾರೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಕಾರ್ಲ್ಸ್ಬರ್ಗ್ ರಿಡ್ಜ್ ಯಾವ ಸಾಗರದಲ್ಲಿದೆ? ಯಾವ ಸಾಗರದಲ್ಲಿ ಅಂತ ಇದೆ ಅಂತಂದ್ರೆ ಇದು ಇಂಡಿಯನ್ ಓಷನ್ ಅಲ್ಲಿ ನೋಡಕ್ ಸಿಗುತ್ತೆ, ಇಂಡಿಯನ್ ಓಷನ್ ಅಲ್ಲಿ ನೋಡಕ್ ಸಿಗುತ್ತೆ. ಓಕೆ, ಇಲ್ಲಿ ನಮ್ಗೆ ಇದು ಇಂಪ ಸುದ್ದಿಯಲ್ಲಿ ಹಾಕಿತ್ತು ಇದು.
ಇದು ರಿಜ್ ಅಂತಂದ್ರೆ ಏನು? ನ್ಯೂಸಲ್ಲಿ ಹಾಕಿತ್ತಿದ್ದು. ನ್ಯೂಸಲ್ಲಿ ಹಾಕಿತ್ತು ಅಂದ್ರೆ ಏನು ನೋಡ್ತೀವಿ? Explore International Seabed Authority to explore poly sulphur nodules in Carlsberg Ridge. ಇಲ್ಲಿ ಇವು ಸಲ್ಫರ್ ನಾಡಲ್ಸ್ ಸಿಗ್ತಾವಂತೆ, ಸಲ್ಫರ್. ಸೊ ನಾಡಲ್ಸ್ ಅಂತಂದ್ರೆ ಏನು? ನಾಡಲ್ಸ್ ಅಂತಂದ್ರೆ ಏನು ಅಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಒಂದ್ಕಿಂತ ಜಾಸ್ತಿ ಮಿನರಲ್ಸ್ ಇರ್ತತೆ ಒಂದೇ ಕಡೆನೆ. ಒಂದೇ ಒಂದು ಈಗ ಈ ತರ ಇದ್ದಾಗ ಒಂದೇ ರಾಕ್ಸ್ ಅಥವಾ ಇದರಲ್ಲಿ ನಾವು ಸಿಕ್ಕಾಪಟ್ಟೆ ಮಿನರಲ್ಸ್ನ ನೋಡ್ತೀವಿ. ಇದೇ ತರ ನೋಡಲ್ಸ್ನ ನಾವು ಅಪ್ the coast of ಕೇರಳದಲ್ಲಿ ಕೂಡ ನೋಡ್ತೀವಿ. ಅಪ್ the coast of ಕೇರಳದಲ್ಲಿ ಕೂಡ ನೋಡ್ತೀವಿ. ಕೇರಳ ಇಲ್ಲಿ ನಮ್ಗೆ ಏನ್ ಸಿಗುತ್ತೆ? ಕೇರಳದಲ್ಲಿ ಏನ್ ಸಿಗುತ್ತೆ ನಮ್ಗೆ ನೋಡಕ್ಕೆ? ನಾವು thorium thorium reserves. Okay, so ಇಲ್ಲಿ ಅದೇ ತರ International Sea Bed Authority, Sea Bed International Sea Bed Authority ಏನ್ ಮಾಡ್ತಿದೆ? ಪಾಲಿಮೆಟಾಲಿಕ್ ಪಾಲಿಮೆಟಾಲಿಕ್ ಸಲ್ಫರ್ ನೋಡಲ್ಸ್ನ ಇಲ್ಲಿಂದ ಮೈನಿಂಗ್ ಮಾಡೋಕ್ಕೆ ನೋಡ್ತಾ ಇದೆ. ಹಾಗಾದ್ರೆ ಇದು ಎಲ್ಲಿ ಬರುತ್ತೆ? ಇದು ಲೊಕೇಶನ್ ಏನು? ನಾವು ಇಲ್ಲಿ ನೋಡ್ತೀವಿ, it marks the boundary between Somali plate and Indian plate. ಇಲ್ಲಿ ಎಕ್ಸಾಕ್ಟ್ ಆಗಿ ಮ್ಯಾಪ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಇದು ಸೊಮಾಲಿ ಪ್ಲೇಟು, ಇದು ಇಂಡಿಯನ್ ಪ್ಲೇಟ್. ಎಕ್ಸಾಕ್ಟ್ಲಿ ಬೌಂಡ್ರಿ ಅಂತ ಹೇಳ್ತಿದ್ದಾರೆ. ಸೊಮಾಲಿ ಪ್ಲೇಟು, ಸೊಮಾಲಿ ಪ್ಲೇಟು ಮತ್ತೆ ಇದು ಇಂಡಿಯನ್ ಪ್ಲೇಟ್. Indian plate. ಈ ಪ್ಲೇಟ್ ಅಂದ್ರೆ ಏನು? ಪ್ಲೇಟ್ ಟೆಕ್ಟಾನಿಕ್ಸ್ ಅಲ್ಲಿ ಬರುತ್ತೆ. ಪ್ಲೇಟ್ ಟೆಕ್ಟಾನಿಕ್ಸು ಅಂದ್ರೆ ಫಲಕಗಳು ಅಂತ ಬರುತ್ತೆ. ಫಲಕಗಳು ಫಲಕಗಳಾಗಿ ವಿಂಗಡಿಸಿರ್ತಾರೆ. ಏನ್ ಯಾವ್ದನ್ನ ಅಂತಂದ್ರೆ ಶಿಲಾಗೋಳನ, ಲಿಥೋಸ್ಪಿಯರ್ ಅಂತ ಕರಿತೀವಿ, ಶಿಲಾಗೋಳ. ಓಕೆ, ಇದು ಡಿಫ್ರೆಂಟ್ ಮೈ ಮೇಜರ್ ಮತ್ತೆ ಮೈನರ್ ಆಗಿ ಡಿವೈಡ್ ಮಾಡಿರ್ತಾರೆ. ಅದರಲ್ಲಿ ಇವು ಮೈನರ್ ಪ್ಲೇಟ್ಸ್, ಇಂಡಿಯನ್ ಪ್ಲೇಟ್ ಮತ್ತೆ ಸೊಮಾಲಿ ಪ್ಲೇಟ್. ಇದು ಇಂಡಿಯನ್ ಓಷಿಯನ್, ಇಂಡಿಯನ್ ಓಷಿಯನ್. ಇದರಲ್ಲಿ ನಾವೇನೋ ಇದನ್ನು ರಿಜ್ ನೋಡ್ತೀವಿ. ಈ ರಿಜ್ ಯಾಕೆ ಕ್ರಿಯೇಟ್ ಆಗುತ್ತೆ? ರಿಜ್ ನಥಿಂಗ್ ಬಟ್ ಇಲ್ಲಿ ನಾವು ಫಾರ್ ಎಕ್ಸಾಂಪಲ್ ಒಂದು ಸಿಂಪಲ್ ಒಂದು ಎಕ್ಸಾಂಪಲ್ ತಗೋತೀವಿ. ಇದು ಓಷಿಯನು, ಓಷಿಯನು ಇಲ್ಲಿ ಇದು ಏಷ್ಯಾ, ಇವಾಗ ಇದು ಆಫ್ರಿಕಾ ಕಾಂಟಿನೆಂಟ್ ಅಂತ ತಿಳ್ಕೊಂಡ್ರೆ ಆಫ್ರಿಕಾ. ಇಲ್ಲಿ ಏನಾಗುತ್ತೆ, ಇಲ್ಲಿ ಈ ಎರಡು ಪ್ಲೇಟು ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಮೂವ್ ಆಗ್ತಾ ಇರ್ತವೆ. ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಮೂವ್ ಆಗಿದ್ರೆ ಈ ತರ ಒಂದು ಕ್ರಿಯೇಟ್ ಈ ತರ ಒಂದು ಕ್ರಿಯೇಟ್ ಆಗುತ್ತೆ. ಇದು ಈ ಕಡೆ ಮೂವ್ ಆಗುತ್ತೆ, ಇದು ಈ ಕಡೆ ಮೂವ್ ಆಗುತ್ತೆ. ಕೆಳಗಡೆ ಮ್ಯಾಗ್ಮಾ ಮೇಲೆ ಬರುತ್ತೆ, ಮ್ಯಾಗ್ಮಾ ಮ್ಯಾಗ್ಮಾ ಮೇಲೆ ಬರುತ್ತೆ. ಮ್ಯಾಗ್ಮಾ ಲಿಕ್ವಿಡ್ ಸ್ಟೇಟ್ ಅಲ್ಲಿ ಇರುತ್ತೆ, ಮೇಲೆ ಬರುತ್ತೆ. ಮೇಲೆ ಬಂದ್ಬಿಟ್ಟು ಇಲ್ಲಿ ನಾವೇನ್ ನೋಡ್ತೀವಿ, ಇಲ್ಲಿ ಡೆಪಾಸಿಷನ್ ನೋಡ್ತೀವಿ. ಇಲ್ಲಿ ಸಿಕ್ಕಾಪಟ್ಟೆ ನಾವೇನ್ ನೋಡ್ತೀವಿ, ಮೌಂಟೇನ್ಸ್ ನೋಡ್ತೀವಿ. ಮೌಂಟೇನ್ಸು, ಮೌಂಟೇನ್ ಚೈನ್ ನೋಡ್ತೀವಿ. Mountain actually mountain chain range ಶ್ರೇಣಿ ಅಂತ ಕ ಪರ್ವತ ಶ್ರೇಣಿಗಳನ್ನ ನೋಡ್ತೀವಿ ನಾವು. ಸಮುದ್ರದ ತಳದಲ್ಲಿ ಪರ್ವತ ಶ್ರೇಣಿಗಳನ್ನ ನೋಡ್ತೀವಿ. ಸೊ ಇವುಗಳಿಗೆ ಏನಂತ ಕರೀತಾರೆ? ರಿಡ್ಜ್ ಅಂತ ಕರೀತಾರೆ, ರಿಡ್ಜ್.
ಇದು ಲಾಂಗೆಸ್ಟ್. ಈ ಈ ತರ ರಿಜಸ್ ನಾವು ಇಲ್ಲಿ ಇಂಡಿಯನ್ ಓಷನ್ ಅಲ್ಲಿ ಅಷ್ಟೇ ಇಲ್ಲ, ನಾವು ಅಟ್ಲಾಂಟಿಕ್ ಓಷನ್ ಅಲ್ಲಿ ಕೂಡ ನೋಡ್ತೀವಿ. ಅಟ್ಲಾಂಟಿಕ್ ಓಷನ್ ಅಲ್ಲಿ ನಾವು ನಾರ್ತ್ ಟು ಸೌತ್ ನೋಡ್ತೀವಿ. ಇದು longest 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 structure on earth ಅಂತ ಕರಿತೀವಿ. Natural structure on on earth ಇದು. ಓಕೆ, ಯಾವುದು ಇಲ್ಲಿ ಅಟ್ಲಾಂಟಿಕ್ ಓಷನ್ ಅಲ್ಲಿ ಈ ತರ ಒಂದು ರಿಜ್ ಇದೆ. ಓಕೆ, ಅದೇ ತರ ಇಲ್ಲಿ ಇಂಡಿಯನ್ ಓಷನ್ ಅಲ್ಲಿ ಕೂಡ ರಿಜ್ ನೋಡ್ತೀವಿ. ಇದು ಕಾರ್ಲ್ಸ್ಬರ್ಗ್ ರಿಡ್ಜ್. ಇಲ್ಲಿ ಇಂಟರ್ನ್ಯಾಷನಲ್ ಸೀ ಬೆಡ್ ಅಥಾರಿಟಿ ಏನ್ ಮಾಡ್ತಾ ಇದೆ? ಸೀ ಬೆಡ್ ಅಥಾರಿಟಿ ಇದನ್ನ ಎಕ್ಸ್ಪ್ಲೋರ್ ಮಾಡಕ್ಕೆ ನೋಡ್ತಾ ಇದೆ. ಓಕೆ, ಏನೇನು ಎಕ್ಸ್ಪ್ಲೋರ್ ಮಾಡಕ್ ನೋಡ್ತಿದೆ ಇಲ್ಲಿ? ಸಲ್ಫರ್ ನೋಡಲ್ಸ್ನ, ನೋಡಲ್ಸ್ ಅಂದ್ರೆ ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ, ನೋಡಲ್ಸ್ನ ಎಕ್ಸ್ಟ್ರಾಕ್ಟ್ ಮಾಡಕ್ಕೆ ನೋಡ್ತಾ ಇದೆ. ಓಕೆ, ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. ನಾವು ಇಲ್ಲಿ ರಿಜ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಪ್ಲೇಟ್ಸ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಇದು ಈ ತರ ಪ್ಲೇಟ್ಸ್ಗೆ ಏನಂತ ಕರಿತೀವಿ ನಾವು? ಡೈವರ್ಜೆಂಟ್ ಪ್ಲೇಟ್ಸ್ ಅಂತ ಕರಿತೀವಿ. ಡೈವರ್ಜೆಂಟ್ ಡೈವರ್ಜೆಂಟ್ ಪ್ಲೇಟ್ಸ್ ಅಂತ ಕರಿತೀವಿ. ಅಥವಾ ಈಗ ಇನ್ನೊಂದು ಹೆಸರಿದೆ, ಕನ್ಸ್ಟ್ರಕ್ಟಿವ್ ಅಂತ ಕರಿತೀವಿ. ಕನ್ಸ್ಟ್ರಕ್ಟಿವ್ ಕನ್ಸ್ಟ್ರಕ್ಟಿವ್ ಅಂತಂದ್ರೆ ಏನಿಲ್ಲಿ? ಕನ್ಸ್ಟ್ರಕ್ಟಿವ್ ಅಂತಂದ್ರೆ ಇದು ಈ ಕಡೆ ಹೋದ್ರೆ ಈ ಕಡೆ ಹೋದ್ರೆ ಇಲ್ಲಿ ಫ್ಲೋರ್ ಕನ್ಸ್ಟ್ರಕ್ಟ್ ಆಯ್ತು. ಬಟ್ ಎರಡು ಕನ್ವರ್ಜೆಂಟ್ ಬೌಂಡ್ರಿಯಲ್ಲಿ ಇದು ಈ ಕಡೆ ಬರ್ತಾ ಇತ್ತು, ಇದು ಈ ಕಡೆ ಬರ್ತಾ ಇತ್ತು, ಇದು ಕನ್ವರ್ಜೆಂಟ್ ಅಂತ ಕರಿತೀವಿ, ಕನ್ವರ್ಜೆಂಟ್ ಬೌಂಡ್ರಿ ಅಂತ ಕರಿತೀವಿ ಅಥವಾ ಡೆಸ್ಟ್ರಕ್ಟಿವ್ ಬೌಂಡ್ರಿ ಅಂತ ಕರಿತೀವಿ. ಯಾಕಂತಂದ್ರೆ ಇಲ್ಲಿ ಈ ಕಡೆ ಯಾವ್ದು ಡೆನ್ಸಿಟಿ ಹೆಚ್ಚಿರುತ್ತೆ ಅದು ಕೆಳಗಡೆ ಹೋಗುತ್ತೆ. ಈ ತರ ಇದು ಹೈವೇರ್ ಇದ್ರೆ ಇದು ಕೆಳಗಡೆ ಹೋಗ್ಬಿಟ್ಟು ಇಲ್ಲಿ ಇಲ್ಲಿ ಮ್ಯಾಗ್ಮಾ ಇರುತ್ತೆ, ಹೈ ಟೆಂಪರೇಚರ್ ಹೈ ಪ್ರೆಷರ್ ಅಲ್ಲಿ ಇದು ಮೆಲ್ಟ್ ಆಗಿಬಿಡುತ್ತೆ. ಇದು ಮೆಲ್ಟ್ ಆಗಿಬಿಡುತ್ತೆ ಅಂದ್ರೆ ಇಲ್ಲಿ ಟೆಸ್ಟ್ ಆಗಿಬಿಡುತ್ತೆ, ಇದು ಕ್ರಸ್ಟ್, ಓಷನಿಕ್ ಕ್ರಸ್ಟು ಕ್ರಸ್ಟ್ ಆಗಿಬಿಡುತ್ತೆ. So ocean crust ocean crust ಏನಂತ ಕರಿತೀವಿ ನಾವು? ಸೀಮಾ ಲೇಯರ್ ಅಂತ ಕರಿತೀವಿ. ಸೀಮಾ ಸಿಲಿಕಾನ್ ಮ್ಯಾಗ್ನೀಷಿಯಂ ಜಾಸ್ತಿ ಇರುತ್ತೆ, ಸಿಲಿಕಾನ್ ಮತ್ತೆ ಮ್ಯಾಗ್ನೀಷಿಯಂ ಜಾಸ್ತಿ ಇರುತ್ತೆ. ಕಾಂಟಿನೆಂಟಲ್ ಕ್ರಸ್ಟ್ನ ಏನಂತ ಕರಿತೀವಿ? ಸಿಯಾಲ್ ಅಂತ ಕರಿತೀವಿ. ಸಿಲಿಕಾನ್ ಅಲ್ಯೂಮಿನಿಯಂ, ಅಲ್ಯೂಮಿನಿಯಂ ಜಾಸ್ತಿ ಇರುತ್ತೆ. ಓಕೆ, ಅಲ್ಯೂಮಿನಿಯಂ ಮತ್ತೆ ಮ್ಯಾಗ್ನೀಷಿಯಂ ಅಷ್ಟು ಡಿಫ್ರೆನ್ಸ್ ಇಲ್ಲಿ. ಸೊ ಅಲ್ಯೂಮಿನಿಯಂ ಅಂದ್ರೆ ಲೈಟರ್ ಇರುತ್ತೆ, ಮ್ಯಾಗ್ನೀಷಿಯಂ ಅಂದ್ರೆ ಡಾರ್ಕರ್ ಮತ್ತೆ ಹೆವಿಯರ್ ಇರುತ್ತೆ, ಹೆವಿಯರ್ ಇರುತ್ತೆ. ಸೊ ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. We discuss today's most most important current affairs and also from static point of view. Okay, thank you for watching and will see you next session.